Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಸ್ಮಿತ್ ಯಶಸ್ಸಿನ ಹಿಂದೆ ಧೋನಿ ಇದ್ದಾರ ಈಗಂತ ಹೇಳಿಕೆಯನ್ನ ನೀಡಿದ್ದು ಇಂಗ್ಲೆಂಡ್ ತಂಡದ ಆಟಗಾರ ben stoke ಅವರು. ಹೌದು, ಸ್ಟೀವನ್ ಸ್ಮಿತ್ ಪುಣೆ ತಂಡದ ನಾಯಕನಾಗಿ ಯಶಸ್ಸನ್ನ ಸಾಧಿಸಿದ್ದಾರೆ. ಆದ್ರೆ wicket keeper M S Dhoni ಅವರು ಕೂಡ ಅದಕ್ಕೆ ಕಾರಣ ಅಂತ IPL ನ ದುಬಾರಿ ಆಟಗಾರ ben stoke ಅವರ ಅಭಿಪ್ರಾಯವನ್ನ ಪಟ್ಟಿರುವಂತದ್ದು. ಪಂಜಾಬ್ ವಿರುದ್ಧ ಭಾನುವಾರ ನಡೆದಂತಹ ಒಂದು IPL ಪಂದ್ಯದಲ್ಲಿ ಜಯವನ್ನ ಸಾಧಿಸಿದಂತಹ ಪುಣೆ ತಂಡ ಪ್ಲೇ ಆಫ್ ಹಂತಕ್ಕೆ ಲಗ್ಗೆಯನ್ನ ಇಟ್ಟಿರುವಂತದ್ದು. ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡಿರುವಂತಹ ಈ ಒಂದು ಪುಣೆ ತಂಡ ವಿಶ್ವದೆಲ್ಲೆಡೆಯ ಕೆಲವು ಶ್ರೇಷ್ಠ ಕ್ರಿಕೆಟಿಗರೊಂದಿಗೆ ಡ್ರೆಸ್ಸಿಂಗ್ ರೂಮ್ ಅನ್ನು ಹಂಚಿಕೊಂಡಿರುವ ನಾನು IPL ಆಡುವ ಮೂಲಕ ಸಾಕಷ್ಟು ಪಾಠವನ್ನ ಕಲಿಸಿದ್ದೇನೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ನನ್ನ ವಿರುದ್ಧ ಆಡುವಂತ ಆಟಗಾರರ ಬಗ್ಗೆ ಗೊತ್ತಿರಲಿಲ್ಲ. ಟಿ ಟ್ವೆಂಟಿ ಲೀಗ್ನಲ್ಲಿ ಎಲ್ಲಾ ಆಟಗಾರರ ಒಂದು ಪರಿಚಯ ಚೆನ್ನಾಗಿ ಆಗುತ್ತೆ. MS Dhoni ಹಾಗೂ ಸ್ಟೀವ್ ರಂತ ಆಟಗಾರರೊಂದಿಗೆ ಡ್ರೆಸ್ಸಿಂಗ್ ರೂಮ್ ಅನ್ನು ಹಂಚಿಕೊಳ್ಳುವುದು ನನ್ನ ಸೌಭಾಗ್ಯ ಅಂತ ben stoke ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ತಂಡ ವಾಸ್ತವ್ಯವಿರುವಂತಹ ಹೋಟೆಲ್ನಲ್ಲಿ MS Dhoni ಯಾವಾಗಲೂ ತಮ್ಮ ರೂಮ್ನ ಬಾಗಿಲನ್ನು ತೆರೆದಿಡ್ತಾರೆ. ಯಾರು ಕೂಡ ಅವರ ರೂಮ್ಗೆ ಹೋಗಬಹುದು, ಎಲ್ಲರ ಮಾತನ್ನು ಅವರು ಆಲಿಸ್ತಾರೆ. ಅದರೊಂದಿಗೆ ಯಾರು ಕೂಡ ಅವರ ಜೊತೆಗೆ ಮಾತನಾಡಬಹುದು. ಮೈದಾನದಲ್ಲಿ ಅವರು ತುಂಬಾ ಶಾಂತರಾಗಿರ್ತಾರೆ. ಕ್ರಿಕೆಟ್ ದೃಷ್ಟಿಯಲ್ಲಿ ಹೇಳಬೇಕು ಅಂದ್ರೆ ಕ್ಷೇತ್ರ ರಕ್ಷಣೆಯನ್ನ ಚೆನ್ನಾಗಿ ನಿಭಾಯಿಸ್ತಾರೆ. ಹೀಗೆಂದು ಇಂಗ್ಲೆಂಡ್ ತಂಡದ ಈ ಆಟಗಾರ ben stoke ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ನಿಮ್ಗೆ ಅನ್ಸುತ್ತೆ ಒಂದು ಧೋನಿಯವರ ಬಗ್ಗೆ ಈ ಹೇಳಿಕೆಯನ್ನು ನೀಡಿರುವಂತದ್ದು? steve smith ಅವರ ಯಶಸ್ಸಿನ ಹಿಂದೆ ಧೋನಿ ಇದ್ದಾರಾ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ ಅಂತ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.